ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ರಾಮದುರ್ಗ ಪಟ್ಟಣದಲ್ಲಿ ಇಂದು ರಾಮದುರ್ಗ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಶಾಖೆ ಇಂದು ಉದ್ಘಾಟನೆಗೊಂಡಿತು. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಮುಳ್ಳೂರಿನ ಅನ್ನದಾನೇಶ್ವರಿ ಹಿರೇಮಠದ ಶಿವಾಚಾರ್ಯರಾದ ಶ್ರೀ ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮಿಗಳು ವಹಿಸಿಕೊಂಡಿದ್ದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸೌಹಾರ್ದ ಸಂಘದ ಅಧ್ಯಕ್ಷರಾದ ಜ್ಞಾನೇಶ್ ಬಸಪ್ಪ ಮೇಲಪ್ಗೋಳ್ ಅವರು ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ಇನ್ನು ಜ್ಯೋತಿ ಬೆಳಗಿಸುವ ಮೂಲಕ ಬಿಜೆಪಿ ಮುಖಂಡ ಹಾಗೂ ಮಾಜಿ ಶಾಸಕ ಮಹಾದೇವಪ್ಪ ಯಾದವಾಡ್ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ.
ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದಲ್ಲಿ ಇಂದು ರಾಮದುರ್ಗ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ರಾಮದುರ್ಗ ಉದ್ಘಾಟನೆಗೊಂಡಿತು. ಈ ಒಂದು ಉದ್ಘಾಟನಾ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಮುಳ್ಳೂರು ಅನ್ನದಾನೇಶ್ವರಿ ಹಿರೇಮಠದ ಶ್ರೀಗಳಾದ ಶ್ರೀ ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮಿಗಳು ವಹಿಸಿಕೊಂಡಿದ್ದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಈ ಒಂದು ನೂತನ ಸಹಕಾರಿ ಸಂಘದ ಅಧ್ಯಕ್ಷರಾದ ಜ್ಞಾನೇಶ್ವರ್ ಬಸಪ್ಪ ಮೇಲಪ್ಗೋಳ್ ಇವರು ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ಜ್ಯೋತಿ ಬೆಳಗಿಸುವ ಮೂಲಕ ಬಿಜೆಪಿ ಮುಖಂಡ ಹಾಗೂ ಮಾಜಿ ಶಾಸಕ ಮಹಾದೇವಪ್ಪ ಯಾದವಾಡ್ ನೂತನ ಸಹಕಾರಿ ಸಂಘವನ್ನು ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾಗಿ ಸಹಕಾರಿ ಅಭಿವೃದ್ಧಿ ಅಧಿಕಾರಿಯಾದ ಗಿರೀಶ್ ಯಾವಗಲ್, ತಾಲೂಕಾ ದಂಡಾಧಿಕಾರಿಗಳಾದ ಪ್ರಕಾಶ್ ಹೊಳೆಪ್ಪಗೋಳ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರೇವಣಪ್ಪ ಸೋಮಗೊಂಡ್, ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷ ಮಲ್ಲಣ್ಣ ಯಾದವಾಡ್, ಗಣ್ಯ ವ್ಯಾಪಾರಸ್ಥರಾದ ಹಿರೇರೆಡ್ಡಿ, ಬ್ಯಾಂಕ್ ಆಫ್ ಬರೋಡಾ ಶಾಖಾ ವ್ಯವಸ್ಥಾಪಕರಾದ ಹನುಮಂತರಾಯ ಬಿರಾದಾರ್, ಖ್ಯಾತ ಉದ್ಯಮಿಗಳಾದ ವೀರೇಂದ್ರ ಶೆಟ್ಟಿ ಆಗಮಿಸಿದ್ದರು. ಇನ್ನು ಸಂಸ್ಥೆಯ ನಿರ್ದೇಶಕರಾದ ರಾಮಚಂದ್ರ ಯಾದವಾಡ್ ಸ್ವಾಗತಿಸಿದರು. ಜಿ ಬಿ ಪಾಟೀಲ್ ವಂದಿಸಿದರು. ಮಾರುತಿ ಅದ್ದೂರಿ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಈ ಒಂದು ಸಮಾರಂಭದಲ್ಲಿ ಸಂಸ್ಥೆಯ ಎಲ್ಲ ನಿರ್ದೇಶಕರುಗಳು, ಸಲಹಾ ಸಮಿತಿ ಅಧ್ಯಕ್ಷರು, ಸದಸ್ಯರು ಸೇರಿ ಹಾಗೂ ಮಾಧ್ಯಮ ಮಿತ್ರರು ಮತ್ತು ಸ್ಥಳೀಯ ಸಾರ್ವಜನಿಕರು ಭಾಗಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಅದಕ್ಕೆ ನಮಸ್ಕರಿಸುತ್ತಾ ಮತ್ತು ಈ ಒಂದು ಬ್ಯಾಂಕಿನ ಉದ್ಘಾಟನೆ ಮಾಡಿದಂಥ ನಮ್ಮ ನಿಮ್ಮೆಲ್ಲ ಜನಪ್ರಿಯ ಶಾಸಕರಾದ ಮಾಜಿ ಶಾಸಕರಾದಂಥ ಮಹದೇವಪ್ಪನವರೇ ಮತ್ತು ತಾಲೂಕು ದಂಡಾಧಿಕಾರಿಯಾದಂಥ ಪ್ರಕಾಶ್ ಸರ್ ಹಾಗೂ ವೀರೇಂದ್ರ ಶೆಟ್ಟರೆ ಮತ್ತು ಬರೋಡಾ ಬ್ಯಾಂಕ್ ವ್ಯವಸ್ಥಾಪಕರೇ ಹಾಗೂ ವಕೀಲ ಜಮಾನ್ ಸರ್ ಮತ್ತು ಹಿರಿಯರಾದಂಥ ನಮ್ಮ ಚನ್ನಬಸವ ಹಿರೇಣ್ಣವರು ಹಾಗೂ ಸೋಮಗಂಡರೇ, ಎಲ್ಲರಿಗೂ ಹೃತ್ಪೂರ್ವಕ ವಂದನೆ ಸಲ್ಲಿಸ್ತಾ, ಈ ಒಂದು ಬ್ಯಾಂಕ್ ಪ್ರಾರಂಭ ಮಾಡಲಿಕ್ಕೆ ನಾವು ಒಂದು ಸಮಾಜದಲ್ಲಿ ಏನಾದರೂ ಒಂದು ಮಾಡಬೇಕಂತೇಳಿ ನಮ್ಮೆಲ್ಲ ಗೆಳೆಯರು ಬಳಗ ಕೂತು ವಿಚಾರ ಮಾಡಿದಾಗ ಒಂದು ಸಹಕಾರ ಬ್ಯಾಂಕ್ ಮಾಡಬೇಕು, ಒಂದು ಇದರಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗತ್ತೆ ಅಂತೇಳಿ ನಾವೆಲ್ಲರೂ ಒಂದು ತೀರ್ಮಾನ ಮಾಡಿ ಇವತ್ತಿನ ದಿವಸ ಸಹಕಾರ ಬ್ಯಾಂಕನ್ನು ಉದ್ಘಾಟನೆ ಮಾಡಿದ್ದಾಯಿತು. ಅದೇ ರೀತಿ.
ಚಂದ್ರಶೇಖರ್ ಶಿವಾಚಾರ್ಯ ಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿರುವಂತಹ ಹಿರಿಯರು, ಮಾಜಿ ಶಾಸಕರು ಆಗಿರ್ತಕ್ಕಂಥ ಶ್ರೀಯುತ ಮಹಾದೇವಪ್ಪ ಯಾದವಾಡ್ರವರೇ, ಕಾರ್ಯಕ್ರಮದ ಅಧ್ಯಕ್ಷ ಅಧ್ಯಕ್ಷತೆಯನ್ನ ವಹಿಸಿರುವಂತಹ ಶ್ರೀ ಜ್ಞಾನೇಶ್ವರ ಮೇಲಪ್ಪಗಳವರವರೇ, ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಗೆಳೆಯರು ಆಗಿರ್ತಕ್ಕಂಥ ಶ್ರೀ ಮಲ್ಲಣ್ಣ ಯಾದವಾಡ್ರವರೇ, ಶ್ರೀ ಚನ್ನಬಸು ಹಿರೇರೆಡ್ಡಿರವರೇ, ಸಹಕಾರಿ ಸಂಘದ ಶ್ರೀ ಗಿರೀಶ್ ಯಾವಗಲ್ರವರೇ, ವೀರೇಂದ್ರ ಶೆಟ್ಟಿ ಅವರೇ, ಶ್ರೀ ಹನುಮಂತರಾಯ್ ಬಿರಾದರ್ ಅವರೇ, ಶ್ರೀ ರೇಣಪ್ಪ ಸೋಮಗೊಂಡ್ ಅವರೇ, ವಕೀಲರಾಗಿರ್ತಕ್ಕಂಥ ಶ್ರೀ ಸಿದ್ದು ಜಾಮದಾರ್ ಅವರೇ, ಅದಷ್ಟೇ ಅಲ್ಲದೆ ಬಹಳಷ್ಟು ಸಂಖ್ಯೆಯಲ್ಲಿ ಹಿರಿಯರು, ಪತ್ರಕರ್ತರು, ಸಹೋದರಿಯರು ಈ ಕಾರ್ಯಕ್ರಮಕ್ಕೆಲ್ಲ ತಾವು ಹಾಜರಿದ್ದೀರಿ. ತಮ್ಮೆಲ್ಲರಿಗೂ ವಂದನೆಗಳನ್ನು ಹೇಳುತ್ತಾ, ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಪ್ರಥಮ ದಿನ ಇದು, ಒಂದನೇ ತಾರೀಕು. ಪ್ರಥಮವಾಗಿ ತಮ್ಮೆಲ್ಲರಿಗೂ ನಾನು ಇಪ್ಪತ್ತೈದನೇ ಸಾಲಿನ ಶುಭಾಶಯಗಳನ್ನು ಹೇಳ್ತೀನಿ.
ನಮಗೂ ಕೆಲವು ಸಲಹೆಗಳನ್ನು ನೀಡಿದ್ದಾರೆ. ತಹಸೀಲ್ದಾರ್ ಸರ್ ಆಗಿರ್ತಕ್ಕಂಥ ಕೊಳಪುರ ಸರ್ ಕೂಡ ಕಾರ್ಯಕ್ರಮದ ಪರವಾಗಿ ತುಂಬ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಜೊತೆಗೆ ಸರ್ಕಾರಿ ಅಭಿವೃದ್ಧಿ ಅಧಿಕಾರಿಗಳಿರ್ತಕ್ಕಂಥ ಗಿರೀಶ್ ಅವಗಲ್ ಸರ್ ಅವರು ನಮ್ಮ ಬ್ಯಾಂಕ್ ಸ್ಟಾರ್ಟ್ ಮಾಡ್ಬೇಕು ಸರ್, ಏನ್ ಮಾಡ್ಬೇಕಂತ ಹೇಳಿದಾಗ ನಮ್ಮ ತಮ್ಮೆಲ್ಲಾ ಕಾಗದ ಪತ್ರಗಳನ್ನ ನಮಗೆ ನೀಡಿ, ಈ ರೀತಿ ಸರಿಯಾದ ಸರಿಯಾಗಿ ಕಾಗದ ಪತ್ರಗಳನ್ನು ತಯಾರು ಮಾಡ್ರಿ, ನೀವು ವೈಯಕ್ತಿಕವಾಗಿ ಯಾವುದೇ ಹಿತಾಸಕ್ತಿಗಳನ್ನು ಇಟ್ಕೊಳ್ಳೆ ಸಹಕಾರ ನಮ್ಮ ಒಂದು ಬ್ಯಾಂಕ್ ಸ್ಟಾರ್ಟ್ ಆಗಲಿಕ್ಕೆ ತಮ್ಮ ಸಹಕಾರ ನೀಡಿ ಜೊತೆಗೆ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮ ಎರಡು ಸಲಹೆಗಳನ್ನು ನೀಡಿದ್ದಾರೆ. ಅವ್ರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಹೋಗ್ಬೇಕು ಅನ್ನುವಂಥ ಒಂದು ಜ್ಞಾನ ಅವರಲ್ಲಿದೆ. ನಮ್ಮಲ್ಲಿ ಏನಿದೆ ಅಂದ್ರೆ, ನಾವು ವೇದಿಕೆ ಮೇಲೆ ಬೇಕು, ಎರಡನೇದಾಗಿ ಅವನು ಸರಿಯಾಗಿ ಕೆಲಸ ಮಾಡ್ತಿದ್ನು ಅಂದ್ರೆ ಅಂಥ ವ್ಯಕ್ತಿನ ಯಾವಾಗ ತೆಗೀನು ಅಂತ ಇಂಥ ನಮ್ಮ ದುಷ್ಟ ಇರಾದೆಗಳು ಇರ್ತಾವೆ. ಈ ಸಂಸ್ಥೆದು ಅಷ್ಟೇ, ನಾನು ಬ್ಯಾಂಕ್ ಆಫ್ ಬರೋಡದ ವ್ಯವಸ್ಥಾಪಕರವರು ಬ್ರ್ಯಾಂಚ್ ಓಪನ್ ಮಾಡಿದ್ರೆ ನಮಗೆ ಆ ಬ್ರ್ಯಾಂಚಿನ ಹೆಸರಲ್ಲೇ ನಮ್ಮ ಬ್ರ್ಯಾಂಚ್ನೊಳಗೆ ಒಂದು ಅಕೌಂಟ್ ಓಪನ್ ಮಾಡಿರಿ ಅಂತ ಕೇಳ್ತಾರೆ. ನೀವು ಯಾವುದೇ ಆದಂಥ ಡಿಪಾಸಿಟ್ಸ್, ಠೇವಣಿ ಅಥವಾ ನೀವು ಪಿಗ್ಮಿ ಬಂದದ್ದನ್ನು ನಿಮ್ಮ ಬ್ಯಾಂಕ್ನಾಗ ಇಟ್ಕೊಳ್ಳೋಕೆಲ್ಲ ಸೇಫ್ಟಿ ಇರಲ್ಲ ನಮಗೆ ಇನಿಷಿಯಲಿ. ಅಂಥದನ್ನು ಹೋದಾಗ ಆ ನ್ಯಾಷನಲೈಸ್ ಬ್ಯಾಂಕ್, ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ಆ ವ್ಯವಸ್ಥೆ ಇರ್ತೈತೆ. ಅಲ್ಲಿ ಹೋಗಿ ನಾವು ಆ ಹಣಕ್ಕೆ ಏನೂ ತೊಂದರೆ ಆಗಲ್ಲ ಅನ್ನುವ ನಂಬಿಕೆ ಏನು ಜನರಲ್ಲಿದೆ, ಆ ನಂಬಿಕೆಯನ್ನು ಈ ಸಂಸ್ಥೆಯನ್ನು ಸಹಿತ ಮುಂದಿನ ಭವಿಷ್ಯತ್ತಿನಲ್ಲಿ ಅದನ್ನು ಉಳಿಸ್ಕೊಂಡ್ರೆ ಈ ಸಂಸ್ಥೆ ಹೆಮ್ಮರವಾಗಿ ಬೆಳೀಲಿಕ್ಕೆ ಒಂದು ಅನುಕೂಲ ಆಗ್ತದೆ. ಎರಡನೇದಾಗಿ ನಮ್ಮ ಆಡಳಿತ ಮಂಡಳಿ ಒಳಗೆ ಈ ಮತ್ತೊಬ್ಬರ ಮಾತು ಅಂದ್ರೆ ಕಿವಿ ಚುಚ್ಚು ಮಾತು ಕೇಳಿದ್ವಿ ಅಂದ್ರೆ ನಾವು ಹಾಳಾಗ್ತೀವಿ.
ಜ್ಞಾನೇಶ್ವರ ಮೇಲಪ್ಪಗಳವರವರೇ, ರಾಮದುರ್ಗ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರಾದ ಸಹೋದರ ಮಲ್ಲಣ್ಣ ಯಾದವಾಡರವರವರೇ, ಸಲಹಾ ಸಮಿತಿ ಸದಸ್ಯರಾದ ಚನ್ನಬಸವ ಹಿರೇರೆಡ್ಡಿ ಅವರವರೇ ಹಾಗೂ ಸಹಕಾರಿ ಸಹಕಾರಿ ಅಭಿವೃದ್ಧಿ ಅಧಿಕಾರಿಗಳಾದ ಗಿರೀಶ್ ಸಾವಗಲ್ ಅವರವರೇ, ವೀರೇಂದ್ರ ಶೆಟ್ಟಿ ಅವರವರೇ, ಬ್ಯಾಂಕ್ ಆಫ್ ಬರೋಡದ ಮ್ಯಾನೇಜರ್ ಆದ ಹನುಮಂತರಾಜ್ ಬಿರಾದರ್ ಅವರವರೇ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ರೇಣಪ್ಪ ಸೋಮಗೊಂಡ ಅವರವರೇ, ನ್ಯಾಯವಾದಿಗಳಾದ ಜಾಮದಾರ್ ಅವರವರೇ, ವೇದಿಕೆ ಮೇಲೆ ಉಪಸ್ಥಿತರು ಎಲ್ಲ ಗಣ್ಯಾತಿ ಗಣ್ಯರೇ, ಇಲ್ಲಿ ನೆರೆದಿರ್ತಕ್ಕಂಥ ಬಂಧುಗಳೇ, ರಾಮದುರ್ಗ ಕ್ರೆಡಿಟ್ ಸೌಹಾರ್ದಯುತ ಸಹಕಾರಿ ಸಂಘ ಈಗಾಗಲೇ ಇವತ್ತು ಪ್ರಾರಂಭವಾಗಿದೆ. ಪ್ರಾರಂಭವಾದಂಥ ಸಂದರ್ಭದೊಳಗೆ ಬ್ಯಾಂಕ್ ಹೆಂಗೆ ವ್ಯವಸ್ಥಿತವಾಗಿ ಆಡಳಿತ ಮಂಡಳ ಎಷ್ಟು ಜಾಗೃತಿ ವಹಿಸ್ತಾರೆ ಅನ್ನೋದಂತೂ ಭಾಳ ಮಹತ್ವದ ಐತಿ. ಯಾಕಂತಂದ್ರೆ ಇದು ಬ್ಯಾಂಕ್ ಬೆಳಿಬೇಕಾದ್ರೆ ಪ್ರಾಮಾಣಿಕ ಪ್ರಯತ್ನ ಮಾಡಿಕೇಸಿ ಸಾಲ ವಸೂಲಿ ಆಯ್ತು ಅಷ್ಟೇ ಜವಾಬ್ದಾರಿ, ಸಾಲ ಕೊಡೋದು ಜವಾಬ್ದಾರಿ ಐತಿ, ಸಾಲ ವಸೂಲಿ ಮಾಡೋದು ಅಷ್ಟೇ ಜವಾಬ್ದಾರಿ ಐತಿ. ಅಂಥ ಸಂದರ್ಭದೊಳಗೆ ವಿಶೇಷವಾಗಿ ಗಮನದಲ್ಲಿಟ್ಟುಕೊಂಡು ಸಾಲ ಕೊಡೋ ಮುಂದೆ ನೀವು ನಮಗೆ ತುಂಬ್ತಾನೋ ಇಲ್ಲಪ್ಪ ನೀವು, ಯಾಕಂತಂದ್ರೆ ಸೌಹಾರ್ದತೆ ಸಹಕಾರಿ ಸಂಘ ಭಾಳ ಡೈರೆಕ್ಟ್ರು ಒಂದು ಲಕ್ಷ ಹಾಕ್ಬೋದು, ಐದು ಲಕ್ಷ ಹಾಕ್ಬೋದು, ಯಾಕೆ ಎಫ್ ಡಿ ಇಟ್ಕೊಂಡಿರ್ತೀವಿ ನಾವು. ಆ ಎಫ್ ಡಿ ದುಡ್ಡನ್ನು ನಾವು ಉಳಿಸ್ಕೊಳ್ಳಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿ ಕೇಸಿ ಅದು ಉಳಿಸುವಂಥ ನಾವು ಕೆಲಸ ಮಾಡಬೇಕಾಗಿತ್ತು. ಈಗ ಅದಕ್ಕೆ ಆ ಸಂದರ್ಭದೊಳಗೆ ಎಲ್ಲರೂ ಒಗ್ಗಟ್ಟಾಗಿ ಕೇಸಿ ಸೌಹಾರ್ದತೆ ಸಹಕಾರಿ ಸಂಘ ರಾಮದುರ್ಗ ಏನೈತಲ್ಲ, ಇದು ಹೆಚ್ಚಿನ ರಾಮದುರ್ಗ ತಾಲೂಕಿನಲ್ಲಿ ನಂಬರ್ ಒನ್ ಶಾಖೆಯಾಗಿ ಬೆಳೀಲಿ ಅಂತ ಹಾರೈಸಿ ಇವತ್ತು ನನ್ನ ಕರೆದು ಮಾತಾಡಿಸೋ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಅಭಿನಂದಿಸಿ ಒಂದು ಎರಡು ಮಾತು.
ಆ, ಜ್ಞಾನೇಶ್ ಮೇಲಪ್ಪಗೋಳ ಸರ್ ಅವರಿಗೆ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವ ಧನಲಕ್ಷ್ಮಿ ಶುಗರ್ ಫ್ಯಾಕ್ಟರಿಯ ಅಧ್ಯಕ್ಷರಾದ ಆ, ಮಲ್ಲಣ್ಣ ಯಾದವಾಡ್ ಸರ್ ಅವರಿಗೆ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಹಿರಿಯರಿಗೆ ಹಾಗೂ ಎಲ್ಲಕ್ಕಿಂತ ಮುಖ್ಯವಾಗಿ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವ ಈ ಕಾರ್ಯಕ್ರಮದ ಅತಿಥಿಗಳು ಹಾಗೂ ನೂತನ ಷೇರುದಾರರಿಗೆ ಹೊಸ ವರ್ಷದ ಇವತ್ತಿನ ದಿನ ತುಂಬು ಹೃದಯದ ವ- ವಂದನೆಗಳನ್ನು ತಿಳಿಸಲು ಇಷ್ಟಪಡುತ್ತೇನೆ. ಮೊದಲನೇದಾಗಿ ಹೊಸ ವರ್ಷದ ಎರಡ್ ಸಾವಿರದ ಇಪ್ಪತ್ತೈದನೇ ದಿನದ ಪ್ರಥಮ ದಿನ ಪ್ರಾರಂಭವಾಗುತ್ತಿರುವ ರಾಮದುರ್ಗ ಪಟ್ಟಣದ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ ಯಶಸ್ವಿಯಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಪರವಾಗಿ ಆ ದೇವರಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡುತ್ತೇನೆ.
ಆಮೇಲೆ ಕರ್ನಾಟಕ ಇಡೀ ದೇಶದಲ್ಲೇ ಮಾದರಿಯಾದಂಥ ಸಹಕಾರಿ ಚಳವಳಿಗೆ ನಾಂದಿ ಹಾಡಿದಂಥ ಒಂದು ಆ, ರಾಜ್ಯ ಅಂತ ಹೇಳಕ್ಕೆ ಇಷ್ಟಪಡ್ಬೋದು. ಅವಿಭಜಿತ ಧಾರವಾಡ ಜಿಲ್ಲೆ, ಗದಗ ಜಿಲ್ಲೆಯಿಂದ ಪ್ರಾರಂಭ ಆಯಿತು ಸಹಕಾರಿ ಸಂಸ್ಥೆ ನಮ್ಮ ಕರ್ನಾಟಕದಲ್ಲಿ. ತುಂಬಾ ಹೆಮ್ಮರವಾಗಿ ಬಹಳ ಇದ್ರ ಬೇರುಗಳು ಬಹಳಷ್ಟು ಆ, ಆಳವಾಗಿ ಬೇರು ಬೇರೂರಿವೆ ಸಹಕಾರ ಸಂಘದ್ದು. ಒಂದು ರಾಷ್ಟ್ರೀಕೃತ ಬ್ಯಾಂಕ್ಗಳು ಮತ್ತು ಸಹಕಾರಿ ಸಂಘಗಳ ವ್ಯತ್ಯಾಸ ಇಷ್ಟೇ. ರಾಷ್ಟ್ರೀಕೃತ ಬ್ಯಾಂಕ್ಗಳು ಕೇಂದ್ರ ಸರ್ಕಾರದ ಅಧೀನದಲ್ಲಿ ಕಾರ್ಯನಿರ್ವಹಿಸ್ತವೆ. ರಾಷ್ಟ್ರೀಕೃತ ಬ್ಯಾಂಕ್ಗಳ ಮ್ಯಾನೇಜ್ಮೆಂಟ್ ಒಂದು ಹೆಡ್ ಆಫೀಸ್ ಅಂತ ಇರುತ್ತೆ, corporate office, Delhi, Bombay, Bengaluru metropolitan ಸಿಟಿಗಳಲ್ಲಿ ಅಲ್ಲಿ ಮ್ಯಾನೇಜ್ಮೆಂಟ್ ಕೂತಿರುತ್ತೆ. ಸರ್ಕಾರದ ಪರವಾಗಿ ಡಿಸಿಷನ್ ತಗೋಬೇಕಾದ್ರೆ ಅಲ್ಲಿ ಹೋಗಿ ಫೈಲ್ ಪುಟ್ಟಫ್ ಆಗಿ ಬರುತ್ತೆ. ಬಟ್ ಒಂದು ಅನುಕೂಲ ಏನಂದ್ರೆ ಸಹಕಾರಿ ಸಂಘಗಳದ್ದು ನಿಮ್ಮ ಮ್ಯಾನೇಜ್ಮೆಂಟ್ ನಿಮ್ಮ ಊರಿನ ಜೊತೆನೇ ಇರುತ್ತೆ, ನಿಮ್ಮ ಊರಿನ ಜೊತೆನೇ ಸಂಬಂಧ ಇಟ್ಟುಕೊಳ್ಳುತ್ತೆ. ನಿಮ್ಮ ಜನರ ಪ್ರತ ಎಲ್ಲ ಮಾಹಿತಿಗಳು ಲೋಕಲ್ ಮ್ಯಾನೇಜ್ಮೆಂಟ್ಗೆ ಎಲ್ಲನೂ ಗೊತ್ತಿರುತ್ತೆ. ಅದರ ಸಂಬಂಧ ಭಾರತದಲ್ಲಿ ಸಹಕಾರಿ ಸಂಘಗಳು ಬೆಳೀಲಿಕ್ಕೆ ಇದು ಒಂದು ಕಾರಣ ಆಗಿದೆ. ನೀವೆಲ್ಲ ಅನ್ಬೋದು, ಬಹಳಷ್ಟು ಜನ ಹೇಳ್ತಾರೆ ಸಹಕಾರಿ ಸಂಘಗಳು ನಡೆಯುವುದು ಬಹಳ ಕಷ್ಟ ಆಗುತ್ತೆ, ರಾಷ್ಟ್ರೀಕೃತ ಬ್ಯಾಂಕ್ಗಳೇ ಆ, ಖಾಸಗಿ ಬ್ಯಾಂಕ್ಗಳ ಜೊತೆ ಸವಾಲನ್ನೊಡ್ಡುವ ಈ ಸಂದರ್ಭದಲ್ಲಿ ಉಳಿವಿಗಾಗಿ ಹೋರಾಟ ಮಾಡ್ತಾ ಇದ್ದಾವೆ, ಸಹಕಾರಿ ಸಂಘಗಳು ನಡೀಲಕ್ಕಿಲ್ಲ ಅಂತ ಬಹಳಷ್ಟು ಜನ ಹೇಳ್ತಾರೆ. ಇದೊಂದು ಕಡೆ ಒಪ್ಪಿಕೊಳ್ಳುವಂತ ವಿಚಾರ. ಬಟ್ ಸಹಕಾರಿ ಸಂಘಗಳು ಮುನ್ನುಡಿಯನ್ನಿಟ್ಟು ದೇಶದ ಆರ್ಥಿಕತೆಗೆ ಭದ್ರ ಬುನಾದಿ ಹಾಕಬೇಕಾದ್ರೆ ಈ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಅಂತ ಏನಿರ್ತಾರಲ್ಲ, ಇವರು ಸ್ವಾವಲಂಬನಿಯಾಗಿ ಆಮೇಲೆ ಸ್ವಂತ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಇಚ್ಛಾಶಕ್ತಿಯನ್ನು ಪ್ರದರ್ಶಿಸಿದಾಗ ಖಂಡಿತವಾಗಿ ಸಹಕಾರಿ ಸಂಘಗಳು ಹೆಮ್ಮರವಾಗಿ ಬೆಳೆಯುತ್ತವೆ. ಇದಕ್ಕೆ ಸಾಕಷ್ಟು ನಿದರ್ಶನಗಳು ನಿಮ್ಮ ಕಣ್ಣು ಮುಂದೆ ಇದಾವೆ. ಆಮೇಲೆ ಯಾವ್ದೋ ಸರಿ ಹೇಳಕತ್ತಿದ್ರು ನೀವು, ಅವರು ಸಹಕಾರಿ ಇಲಾಖೆ ಅಧಿಕಾರಿಗಳು ಬಂದು ಪತ್ರಕರ್ತರ ನಾವು ಹೆದರಿ ಬಂದಿದ್ದೀವಿ ಅಂತೇಳಿ. ಬಟ್ ಅವರು ಬಹಳ ಸಡನ್ ಆಗಿ ರಿಯಾಕ್ಟ್ ಕೊಟ್ಟರು ಯಾದವಾಡ ಸ ಅಜ್ಜರು, ಆ, ನಮ್ಮ ಎಮ್ ಎಲ್ ಎ ಸರ್, ಮಾಜಿ ಎಮ್ ಎಲ್ ಎ ಸರ್. ಅಂದ್ರೆ ಅವ್ರ ಪ್ರೆಸೆನ್ಸ್ ಆಫ್ ಮೈಂಡ್ ಹೇಗಿತ್ತಂದ್ರೆ ಅವ್ರು ಒಂದೇ ಏಟಿಗೆ ಹಿಡ್ಕೊಂಡ್ಬಿಟ್ರು ಆ ಮಾತನ್ನು. ಅಷ್ಟು ಚಾಕಚಕ್ಯತೆ ಸಹಕಾರಿ ಸಂಘದಲ್ಲಿ ಇದ್ದವ್ರ ಹತ್ರನೂ ಇರಬೇಕು. ಸಹಕಾರಿ ಧುರೀಣರ ಲಕ್ಷಣ. ಆಮೇಲೆ ಸಹಕಾರಿ ಸಂಘ ಕಟ್ಟಿದವ್ರ ಹತ್ರ ಚಾಕಚಕ್ಯತೆ ಇರಬೇಕು. ಆಮೇಲೆ ಅವರು ತಮಾಷೆಗೆ ಹೇಳಿದ್ರು, ನಾವು ಪತ್ರಕರ್ತರ ಹತ್ರ ಹೆದರಿ ಬಂದಿದ್ದೀನಿ ಅಂತೇಳಿ. ಬಟ್ ಇನ್ನೊಂದು, ಪತ್ರಕರ್ತರ ನೀವು ಇದ್ರ ನಿಮ್ದೊಂದು ಬಹಳ ದೊಡ್ಡ ಜವಾಬ್ದಾರಿ ಇದೆ ಇದರಲ್ಲಿ. ನೀವು ಪತ್ರಕರ್ತರು ಇದ್ರಿ, ನಿಮ್ಮ ಬ್ಯಾಂಕಲ್ಲಿ ರೊಕ್ಕ ಇಡಬಾರ್ದಪ್ಪ, ನಮ್ಮ ಮಾಹಿತಿ ಗೊತ್ತಾಗುತ್ತೆ ಅಂತ ಬಹಳಷ್ಟು ಜನ ಬರೋದಿಲ್ಲ. ಆಮೇಲೆ ಇನ್ನೊಂದು, ಪತ್ರಕರ್ತರದರ ಫೋರ್ಸ್ ಮಾಡ್ತೀರಿ, ಅದ್ರ ಸಂಬಂಧ ಬೇರೆ ಬೇಡಪ್ಪ ಅಂತ ಕಾಟಾಚಾರಕ್ಕೆ ಒಂದಿಷ್ಟು ಮಂದಿ ಮೆಂಬರ್ಶಿಪ್ ಆಗ್ತಾರೆ. ಎಲ್ಲ ಆತ್ಮಾವಲೋಕನ ಮಾಡಿಕೊಳ್ಬೇಕು, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ನೀವೇನ್ ಮಾಡ್ಬೇಕಂದ್ರೆ ಷೇರುದಾರರ ಮನಸ್ಸನ್ನು ಗೆದಿಬೇಕು.